Hi everyone, ನೀವು ನೋಡ್ತಾ ಇದ್ದೀರಾ MGC school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನನ್ನು ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ARTICLES ಬಗ್ಗೆ ತಿಳಿಯೋಣ. ಯಾಕಂದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಂಟಿನ್ಯೂ ಕ್ಲಾಸ್ ಮಾಡಿ GPSTRಗೆ ಸಂಬಂಧಪಟ್ಟಂತೆ ಎನ್ನುವಂಥ ಕಮೆಂಟ್ಸ್ ಬರ್ತಾ ಇತ್ತು. ಸೊ ಅದಕ್ಕೋಸ್ಕರ GPSTR syllabus wise ಮತ್ತು TETಗೆ ಬರುವಂತಹ ಸಿಲೆಬಸ್ಸಲ್ಲಿರುವಂಥ ಮೇನ್ ಟಾಪಿಕ್ ARTICLES ಅನ್ನುವಂಥದ್ದು. ಈ ARTICLES ಮೇಲೆ ತುಂಬಾ ಈಸಿ ಅಂತ ಅನಿಸುತ್ತೆ, ಬಟ್ ಜಾಸ್ತಿ ಮಾರ್ಕ್ಸ್ ಇಲ್ಲಿ ಮಿಸ್ ಆಗ್ತಾ ಇರತ್ತೆ. ಎಷ್ಟೇ ಓದಿದ್ರು ಕೂಡ ಮತ್ತು ಎ ಎಲ್ಲಿ ಯೂಸ್ ಮಾಡಬೇಕು, ಯಾನ್ ಎಲ್ಲಿ ಯೂಸ್ ಮಾಡಬೇಕು, the ಎಲ್ಲಿ ಯೂಸ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಆ ಎಲ್ಲ ಕನ್ಫ್ಯೂಷನ್ಸ್ಗಳನ್ನ ಕ್ಲಿಯರ್ ಮಾಡಿಕೊಂಡು ಮುಂದೆ ಹೋಗೋಣ. ಸೊ ARTICLES ಅಂತಂದರೆ ಉಪಪದಗಳು ಅಂತ ಅರ್ಥ. ಎ, ಆ್ಯನ್, ಎ ಅಥವಾ ಆ್ಯನ್ ಮತ್ತು the ಅನ್ನುವಂಥದ್ದು. ಇದರಲ್ಲಿ ಕೈಂಡ್ಸ್ ಆಫ್ ARTICLES ಎರಡು ಟೈಪ್ಸ್ ಬರುತ್ತೆ. ಕೈಂಡ್ಸ್ ಆಫ್ ಎಷ್ಟು ವಿಧಗಳು ಅಂತಂದರೆ ಎರಡು, ಒಂದು ಡೆಫಿನೆಟ್ ಆರ್ಟಿಕಲ್, ಇನ್ನೊಂದು ಇಂಡೆಫಿನೆಟ್ ಆರ್ಟಿಕಲ್ ಅನ್ನುವಂಥದ್ದು. ಡೆಫಿನೆಟ್ ಅಂತಂದರೆ ನಿರ್ದಿಷ್ಟವಾಗಿರುವಂಥದ್ದು. ಡೆಫಿನೆಟ್ ಆರ್ಟಿಕಲ್ ಇಲ್ಲಿ ಯಾವುದು ಅಂತಂದರೆ the ಅನ್ನುವಂಥದ್ದು ಡೆಫಿನೆಟ್ ಆರ್ಟಿಕಲ್ ಆಗಿರುತ್ತೆ. ಇಂಡೆಫಿನೆಟ್ ಆರ್ಟಿಕಲ್ ಅಂತಂದವಾಗ ಅಲ್ಲಿ ಎ ಅಥವಾ ಯಾನ್ ಅಂತ ಬರ್ತೈತಿ. ಎ ಅಥವಾ ಎ ಆರ್ ಯಾನ್ ಎರಡರಲ್ಲಿ ಒಂದು ಅಂತ ಅರ್ಥ. ಎ ಆರ್ ಯಾನ್ ಅನ್ನುವಂಥದ್ದು ಇಂಡೆಫಿನೆಟ್ ಆರ್ಟಿಕಲ್ ಆಗಿರುತ್ತೆ. ಸೊ ನಾವೀಗ ಏನು ಮಾಡೋಣ ಅಂತಂದರೆ ಎಲ್ಲೆಲ್ಲಿ ಡೆಫಿನೆಟ್ ಆರ್ಟಿಕಲನ್ನು ಯೂಸ್ ಮಾಡ್ತೀವಿ, ಎಲ್ಲೆಲ್ಲಿ ಇಂಡೆಫಿನೆಟ್ ಆರ್ಟಿಕಲನ್ನು ಯೂಸ್ ಮಾಡಬೇಕು ಅನ್ನುವಂಥದ್ದು. ಈಗ ಫಸ್ಟ್ ನಾವು ಯೂಸಸ್ ಆಫ್ ಇಂಡೆಫಿನೆಟ್ ಆರ್ಟಿಕಲ್, ಎಲ್ಲೆಲ್ಲಿ ಇಂಡೆಫಿನೆಟ್ ಆರ್ಟಿಕಲ್ಗಳನ್ನ ಯೂಸ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಇಲ್ಲಿ ಜಾಸ್ತಿ ನಮಗೆ ಕನ್ಫ್ಯೂಷನ್ ಆಗುವಂಥದ್ದು ಎಲ್ಲಿ ಯಾನ್ ಬಳಸಬೇಕು ಮತ್ತು ಎಲ್ಲಿ ಎ ಅನ್ನು ಯೂಸ್ ಮಾಡಬೇಕು ಅನ್ನುವಂಥದ್ದು. ಸೊ ಎ ಅನ್ನುವಂಥದ್ದು ಏನು ಇಂಡಿಕೇಶನ್ ಮಾಡುತ್ತೆ ಅಂತಂದರೆ ಎ ಅನ್ನುವಂಥದ್ದು ಸಿಂಗಲ್ ಅಂತ, ಒನ್ ಅನ್ನುವಂಥದ್ದನ್ನು ಹೇಳುತ್ತೆ. ಅಂದರೆ ಒಂದೇ ಅನ್ನುವಂಥದ್ದು, ಸಿಂಗ್ಯುಲರನ್ನು ಇಂಡಿಕೇಟ್ ಮಾಡುವಂಥದ್ದು ಎ ಅನ್ನುವಂಥದ್ದು. ಅದೇ ರೀತಿ ಇಲ್ಲಿ ಯಾನ್ ಅನ್ನುವಂಥದ್ದು ಕೂಡ ಸಿಂಗಲ್ ಅನ್ನುವಂಥದ್ದನ್ನೇ ತೋರಿಸುತ್ತೆ. ಎರಡೂ ಕೂಡ ಏನು ಎ ಆರ್ ಯಾನ್ ಅನ್ನುವಂಥದ್ದು ಎರಡೂ ಸಿಂಗಲ್ ಅನ್ನುವುದನ್ನೇ ಇಂಡಿಕೇಟ್ ಮಾಡ್ತವೆ. ಬಟ್ ಏನು ಇಲ್ಲಿ ಯಾನ್ ಎಲ್ಲಿ ಯೂಸ್ ಮಾಡಬೇಕು, ಎ ಎಲ್ಲಿ ಯೂಸ್ ಮಾಡಬೇಕು ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. A is used before a word beginning with a consonant sound. ಇಲ್ಲಿ ನೋಡ್ರಿ, ಎಲ್ಲರೂ ನಾವು ಏನು ಮಿಸ್ಟೇಕ್ ಮಾಡ್ಕೋತೀವಿ, ಕಾನ್ಸೋನೆಂಟ್ಸ್ ಅಂತ ಅನ್ಕೋತೀವಿ. ಕಾನ್ಸೋನೆಂಟ್, not only consonant, ಇಲ್ಲಿ ಕಾನ್ಸೋನೆಂಟ್ ಸೌಂಡ್ ಮುಂದ್ಗಡೆ ಏನು ಮಾಡಬೇಕು, ಕಾನ್ಸೋನೆಂಟ್ಕಿಂತ ಮುಂಚೆ ಅಂತಂದರೆ ನಾವು ಒಂದು ಸೆಂಟೆನ್ಸಲ್ಲಿ ಇಲ್ಲಿ ಎಲ್ಲಿ ಎ ಯೂಸ್ ಮಾಡಬೇಕಾಗಿರತ್ತಲ್ಲ, ಎ ಅದನ್ನು ಕಾನ್ಸೋನೆಂಟ್ ಮುಂದ್ಗಡೆ ಯೂಸ್ ಮಾಡಬೇಕು. ನಾವು ಬರೀ ಕಾನ್ಸೋನೆಂಟ್ ಮುಂದ್ಗಡೆ ಯೂಸ್ ಮಾಡಿದರೆ ತಪ್ಪಾಗತ್ತೆ. ಕೆಲವೊಂದು ಸರ್ತಿ ಏನಾಗಿರುತ್ತೆ, ಕಾನ್ಸೋನೆಂಟು ರಾಂಗ್ ಆಗಿರುತ್ತೆ. ರಾಂಗ್ ಅಂತಂದರೆ ಕಾನ್ಸೋನೆಂಟ್ಗಳಿದ್ರೂ ಕೂಡ ಅಲ್ಲಿ ಸೌಂಡ್ ವೊವೆಲ್ ಕೊಡ್ತಾ ಇದ್ರೆ ಅದು ನಮ್ಮ ಆನ್ಸರ ತಪ್ಪಾಗತ್ತೆ. ಸೊ ನಾವು ಫಸ್ಟ್ ಮೈಂಡ್ ಒಳಗೆ ಇಟ್ಕೊಳ್ಬೇಕಾಗಿರೋದೇನು? ಕಾನ್ಸೋನೆಂಟ್ ಸೌಂಡ್. ಸೌಂಡ್ ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಇಲ್ಲಿ ಎ ಅನ್ನುವಂಥದ್ದನ್ನು ನಾವು ಏನು ಮಾಡ್ತೀವಿ? ಕಾನ್ಸೋನೆಂಟ್ ಮುಂದ್ಗಡೆ ಯೂಸ್ ಮಾಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಎ ಮ್ಯಾನ್ ಅನ್ನುವಂಥದ್ದು, ಮ್ಯಾನ್ ಮ್ಯಾನ್ ಅನ್ನುವಂಥದ್ದು ಕಾನ್ಸೋನೆಂಟ್ ಆಗಿರುತ್ತೆ. ಎಮ್ ಮ ಮ ಅಂಥೇಳಿ ಯೂಸ್ ಮಾಡ್ತೀವಿ, ಎಮ್ ಅಂತ ಯೂಸ್ ಮಾಡಲ್ಲ. ಮ ಮ್ಯಾನ್ ಮೀನ್ಸ್ ಮ ಅಂತ ಯೂಸ್ ಮಾಡ್ತೀವಿ. ಸೊ ಇದ್ರ ಹಿಂದ್ಗಡೆ ಒಬ್ಬ ಮನುಷ್ಯ, ಒಬ್ಬ ಅಂತಂದರೆ ಎ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. So a man. A boy, boy ಅನ್ನುವಂಥದ್ದು ಬ, ಬ ಅನ್ನುವಂಥದ್ದು ಕೂಡ ಕಾನ್ಸೋನೆಂಟ್. ಇಲ್ಲಿ ಎ ಕೌ, ಕ ಕ ಸೌಂಡ್ ಬರುತ್ತೆ. ಸೊ ಇದು ಕೂಡ ಇಲ್ಲಿ ಏನು ಮಾಡ್ತೀವಿ ನಾವು? ಎ ಅನ್ನು ಯೂಸ್ ಮಾಡ್ತೀವಿ. ಸೊ ನಾವು ಏನು ಮಾಡ್ತೀವಿ? A used before vowels that produce consonant sound ಅನ್ನುವಂಥದ್ದು. ನೆಕ್ಸ್ಟ್ ಎ ಅನ್ನುವುದನ್ನು ಎಲ್ಲಿ ಯೂಸ್ ಮಾಡ್ತೀವಿ? ವಾವೆಲ್ಸ್ ಬಿಫೋರನ್ನು ಯೂಸ್ ಮಾಡ್ತೀವಿ. ಕಾನ್ಸೋನೆಂಟ್ ಸೌಂಡ್ ಇರತ್ತಲ್ಲ, ಕಾನ್ಸೋನೆಂಟ್ ಸೌಂಡ್ಕಿಂತ ಮುಂಚೆನೇ ಏನು ಮಾಡ್ತೀವಿ ನಾವು? ಕಾನ್ಸೋನೆಂಟ್ ಹಿಂದ್ಗಡೆ ಏನು ಮಾಡ್ತೀವಿ? ಎ ಅನ್ನೋದನ್ನು ಯೂಸ್ ಮಾಡ್ತೀವಿ. ಕರೆಕ್ಟಾಗಿ ನೆನ್ಪಿಟ್ಕೊಳ್ರಿ, ಕಾನ್ಸೋನೆಂಟ್ ಬಂದಿರತ್ತಲ್ಲ ಸೆಂಟೆನ್ಸಲ್ಲಿ, ಕಾನ್ಸೋನೆಂಟ್ ಹಿಂದ್ಗಡೆ ಏನು ಮಾಡ್ತೀವಿ? ಕಾನ್ಸೋನೆಂಟ್ ಸೌಂಡ್ ಹಿಂದ್ಗಡೆ, ಕಾನ್ಸೋನೆಂಟ್ ಸೌಂಡ್ ಹಿಂದ್ಗಡೆ ಎ ಅನ್ನೋದನ್ನು ಯೂಸ್ ಮಾಡ್ತೀವಿ. So for example, steel is a useful metal. ಇಲ್ಲಿ ಏನಿದೆ ನೋಡ್ರಿ, ಇಲ್ಲಿ ಕನ್ಫ್ಯೂಷನ್ ಆಗುವಂಥದ್ದು ಯು ಅನ್ನುವಂಥದ್ದು ನಾವು A E I O U vowel ಅಂತ ಹೇಳ್ತೀವಿ. ಯು ಅನ್ನುವಂಥದ್ದು ವಾವೆಲ್, ಬಟ್ ಇಲ್ಲಿ ವಾವೆಲ್ ಇದೆ, ಬಟ್ ಅವ್ರು ಏನು ಹೇಳಿದ್ದಾರೆ? ಕಾನ್ಸೋನೆಂಟ್ ಸೌಂಡ್. ಇಲ್ಲಿ ಏನಪ್ಪ ಇದು ಯೂಸ್, you ಅನ್ನುವಂಥದ್ದು ವಾವೆಲ್ ಅದ. ಸೊ ನಾವು ವಾವೆಲ್ ಹಿಂದ್ಗಡೆ ನಾವು ಏನು ಮಾಡಬೇಕು? ಯಾನ್ ಯೂಸ್ ಮಾಡಬೇಕು ಅಂಥೇಳಿ ಯಾನ್ ಬಳಸೋ ಹಾಗಿಲ್ಲ, ಯಾಕಂದರೆ ಇದು ಯು ಅನ್ನುವಂಥದ್ದು ಇಲ್ಲಿ ಏನಿರತ್ತೆ? ಕಾನ್ಸೋನೆಂಟ್ ಸೌಂಡ್ ಕೊಡತ್ತಾ. ಸೊ ಮಸ್ಟ್ ಆ್ಯಂಡ್ should ನಾವು ಏನು ಮಾಡಬೇಕು? ಎ ಯೂಸ್ ಮಾಡಬೇಕು. ಸೊ ಅದಕ್ಕೆ ಹೇಳ್ತಾ ಇರೋದು, ನಾವು ಕೇವಲ ಕಾನ್ಸೋನೆಂಟನ್ನು ನೋಡೋ ಹಾಗಿಲ್ಲ, ಏನು ಮಾಡಬೇಕು? ಕಾನ್ಸೋನೆಂಟ್ ಸೌಂಡನ್ನು ನೋಡಬೇಕು. ಇಲ್ಲಿ ವಾವೆಲ್ ಕಾನ್ಸೋನೆಂಟ್ ಅನ್ನುವಂಥದ್ದು ಇಂಪಾರ್ಟೆಂಟ್ ಅಲ್ಲ, ವಾವೆಲ್ ಸೌಂಡ್ ಅದನ್ನು ಅಥವಾ ಕಾನ್ಸೋನೆಂಟ್ ಸೌಂಡ್ ಅದು sound is very important. So ನಾವು ಕಾನ್ಸೋನೆಂಟ್ ಸೌಂಡ್ ಹಿಂದ್ಗಡೆ ಏನು ಮಾಡಬೇಕು? ಎ ಅನ್ನೋದನ್ನು ಅಥವಾ ಒಂದು ಸಿಂಗಲ್ ಅನ್ನುವಂಥದ್ದನ್ನು ಐಡೆಂಟಿಫೈ ತೋರಿಸ್ತಾ ಇದ್ರೆ, ಇಂಡಿಕೇಟ್ ಮಾಡ್ತಾ ಇದ್ರೆ ಅಲ್ಲಿ ಎ ಅನ್ನೋದನ್ನು ಬರಿಬೇಕು. So a is used before a noun to refer to single person or thing. ಆಗಲೇ ಹೇಳಿದಂತೆ ಒಂದನ್ನು ಅಂತಂದರೆ ಸಿಂಗಲ್ ಅನ್ನುವಂಥದ್ದನ್ನು ಏನು ಮಾಡತ್ತೆ? ಶೋ ಆಗತ್ತೆ, ತೋರ್ಸತ್ತೆ. So he is a doctor. Doctor ಅಂದರೆ ಒಬ್ಬ ವೈದ್ಯ, ಒಬ್ಬ ಅನ್ನುವಂಥದ್ದು. So there is a book on the table. A book ಅಂತಂದರೆ ಒಂದು ಪುಸ್ತಕ ಇದೆ. A is used to represent a whole class or in the sense of all. A ಅನ್ನುವಂಥದ್ದು ಒಂದು ಗುಂಪನ್ನು ಸೂಚಿಸ್ತಾ ಇದ್ರೆ, ಫಾರ್ ಎಕ್ಸಾಂಪಲ್ ಕ್ಲಾಸ್ ಅನ್ನುವಂಥದ್ದು ಒಂದು ಗುಂಪು, ಆ ಕ್ಲಾಸ್ ಒಂದು ಕ್ಲಾಸ್, ಇಡೀ ಕ್ಲಾಸಲ್ಲಿ ಜಾಸ್ತಿ ಜನ ಇದ್ದರು ಆ ಗುಂಪಲ್ಲಿ ಅದು ಒಂದು ಅನ್ನುವಂಥದ್ದನ್ನು ತೋರ್ಸುತ್ತೆ. ಸೊ ಇಲ್ಲಿ ಎ ಅನ್ನುವಂಥದ್ದನ್ನು ಯೂಸ್ ಮಾಡಬೇಕು. Next, a student should be obedient. A student ಅನ್ನುವಂಥದ್ದು ಕೂಡ ಒಬ್ಬ ವಿದ್ಯಾರ್ಥಿ ಅನ್ನುವಂಥದ್ದನ್ನು ಸೂಚಿಸುತ್ತೆ. So a is used certain expressions ಅಂತ ನಿಶ್ಚಿತವಾಗಿ ಹೇಳುವಂಥ ಹೇಳಿಕೆಗಳಾಗಿದ್ದರು ಏನು ಮಾಡ್ತೀವಿ? ಎ ಅನ್ನೋದನ್ನು ಯೂಸ್ ಮಾಡ್ತೀವಿ. ಎ ಅನ್ನುವಂಥದ್ದು ನಿಶ್ಚಿತ ಹೇಳಿಕೆಗಳು ಕೂಡ ಇಲ್ಲಿ ಏನಾಗಿರುತ್ತೆ? ಸಿಂಗಲ್ ಅನ್ನುವಂಥದ್ದನ್ನು ತೋರಿಸುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ, ಎ ಕಪಲ್ ಅನ್ನುವಂಥದ್ದಿದೆ. ಕಪಲ್ ಅನ್ನುವಂಥದ್ದು ಎರಡು ಅನ್ನುವಂಥದ್ದು. ಕಪಲ್ ಅಂತಂದರೆ ಇಲ್ಲಿ ಎರಡು ಅಂತ ಕೊಟ್ಟಿದ್ದಾರೆ, ಬಟ್ ಕಪಲ್ ಅಂತಂದರೆ ಜೋಡಿ. ಜೋಡಿ ಅಂತಂದರೆ ಒಂದು ಜೋಡಿ, ಒಂದು ಅನ್ನುವಂಥದ್ದು. ಈ ಜೋಡಿ ಅಂತಂದರೆ ಅಲ್ಲಿ ಇಬ್ರು ಇದ್ರೂ ಕೂಡ ಅದು ಒಂದು ಅಂತನ ತೋರ್ಸತ್ತೆ. ಸೊ ಅದಕ್ಕೆ ನಾವು ಎ ಅನ್ನುವಂಥದ್ದನ್ನು ಹಿಂದ್ಗಡೆ ತೋರಿಸ್ಬೇಕಾಗತ್ತೆ. ಎ ಡಜನ್, ಡಜನ್ ಅಂತಂದರೆ 12 ಇರ್ಬೋದಲ್ಲಿ, ಬಟ್ ಡಜನ್ ಅನ್ನುವಂಥದ್ದು ಒಂದೇ ಒಂದು. ಸೊ ಅದ್ರ ಹಿಂದ್ಗಡೆ ಏನು ಮಾಡ್ತೀವಿ? ಎ ಅನ್ನೋದನ್ನು ಯೂಸ್ ಮಾಡ್ತೀವಿ. ಹಾಫ್ ಎ ಡಜನ್, ಒಂದು ಅರ್ಧ ಅರ್ಧ ಡಜನ್ ಓಕೆ, ಹಾಫ್ ಡಜನ್ ಅನ್ನುವಂಥದ್ದು, ಹಾಫ್ ಅನ್ನುವಂಥದ್ದು ಕೂಡ ಒಂದು ಒಂದು ಅನ್ನುವಂಥದ್ದು, ಒಂದು ಅರ್ಧ ಡಜನ್. ಅರ್ಧ ಡಜನ್ ಕಡೆ ಹಿಂದೆ ಏನು ಹೇಳ್ತೀವಿ? ಒಂದು ಅರ್ಧ ಡಜನ್. ಸೊ ಎ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. ಸೊ ಎ ಕ್ವಾರ್ಟರ್ ಅಂದರೆ ಒಂದು ನಾಲ್ಕು ಅಂಶ ಅಂತ ಅರ್ಥ. ಎ ತೌಸಂಡ್ ಅಂದರೆ 1000. So a bit of luck helped Raghu ಅಂತಂದರೆ ಎ ಬಿಟ್ ಆಫ್ ಅಂದರೆ ಒಂದು ಸ್ವಲ್ಪ, ಒಂದು ಅನ್ನುವಂಥದ್ದು ಬರುತ್ತಲ್ಲ, ಒಂದು ಸ್ವಲ್ಪ, ಅದಕ್ಕೆ ನಾವು ಎ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. A used in the sense of one ಅಂತಂದರೆ ಒಂದು ಅನ್ನುವಂಥದ್ದಕ್ಕೆ ಒಂದು ಅಥವಾ ಸಿಂಗಲ್ ಅನ್ನುವಂಥದ್ದನ್ನು ತೋರಿಸೋದಕ್ಕೆ ನಾವು ಎ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. A book, a pen, a school, a bus ಇವೆಲ್ಲವೂ ಏನು? ಎ ಅಂತಂದರೆ ಏನು ನೆನ್ಪಿಡಬೇಕು? ಎ ಎಲ್ಲೆಲ್ಲಿ ಯೂಸ್ ಮಾಡಬೇಕು ಅಂತಂದ್ರೆ ಫಸ್ಟ್ ಒನ್ ಎ ಅನ್ನುವಂಥದ್ದು ಸಿಂಗಲ್ ಅನ್ನುವಂಥದ್ದನ್ನು ತೋರಿಸುತ್ತೆ, ಒಂದು ಅನ್ನುವಂಥದ್ದನ್ನು ಹೇಳುತ್ತೆ. ಮತ್ತು ಕಾನ್ಸೋನೆಂಟ್ ಸೌಂಡ್ ಹಿಂದ್ಗಡೆ ನಾವೇನು ಮಾಡಬೇಕು? ಎ ಅನ್ನೋದನ್ನು ಯೂಸ್ ಮಾಡಬೇಕು. ಏನಿರಬೇಕು? ಕಾನ್ಸೋನೆಂಟ್ಸ್ ಹಿಂದ್ಗಡೆ, ಕಾನ್ಸೋನೆಂಟ್ ಸೌಂಡ್ ಹಿಂದ್ಗಡೆ ಏನು ಮಾಡಬೇಕು? ಕಾನ್ಸೋನೆಂಟ್ ಸೌಂಡ್ ಹಿಂದ್ಗಡೆ ಎ ಅನ್ನೋದನ್ನು ಯೂಸ್ ಮಾಡಬೇಕು. ಮತ್ತು ಸಿಂಗಲ್ ಅನ್ನುವಂಥದ್ದನ್ನು ಶೋ ಮಾಡ್ತಾ ಇದ್ದರೆ ಅಲ್ಲಿ ನಾವೇನು ಮಾಡಬೇಕು? ಎ ಅನ್ನೋದನ್ನು ಯೂಸ್ ಮಾಡಬೇಕು. ಸೊ ಇವಾಗ ನೆಕ್ಸ್ಟ್ ಯಾನ್ ಅನ್ನುವಂಥದ್ದು. ಯಾನ್ ಅನ್ನುವಂಥದ್ದು ಕೂಡ ಏನಿರುತ್ತೆ? ವಾವೆಲ್ ಸೌಂಡ್ ಹಿಂದ್ಗಡೆ ಯೂಸ್ ಮಾಡಬೇಕು. ಎ ಅನ್ನುವಂಥದ್ದನ್ನು ನಾವು ಕಾನ್ಸೋನೆಂಟ್ ಸೌಂಡ್ ಹಿಂದ್ಗಡೆ ಯೂಸ್ ಮಾಡಿದ್ರೆ ಯಾನ್ ಅನ್ನುವಂಥದ್ದನ್ನು ವಾವೆಲ್ ಸೌಂಡ್ ಹಿಂದ್ಗಡೆ. ಇಲ್ಲಿ ನೋಡ್ರಿ, ಇಲ್ಲಿಯೂ ಕೂಡ sound is very important, not vowels. Vowels important ಅಲ್ಲ, vowel sound is very important. So ನಾವು ಜಾಸ್ತಿ ಎಲ್ಲಿ ಮಿಸ್ಟೇಕ್ ಮಾಡ್ತೀವಿ ಅಂತಂದ್ರೆ ವಾವೆಲ್ಸ್, ಬರೀ ವಾವೆಲ್ಸನ್ನು ನೋಡ್ತೀವಿ. ಏ ವಾವೆಲ್ ಐತಪ್ಪ, ವಾವೆಲ್ ಹಿಂದ್ಗಡೆ ಏನು ಬರುತ್ತೆ, ಏನ್ ಬರತ್ತೆ ಅಂಥೇಳಿ ಸಡನ್ನಾಗಿ ಕ್ಲಿಕ್ ಏನು ಮಾಡ್ತೀವಿ, ಫಿಲ್ ಮಾಡಿಬಿಡ್ತೀವಿ. ಬಟ್ ಅದು ರಾಂಗ್ ಆಗಿರುತ್ತೆ. ಯಾಕಂದರೆ ಇಲ್ಲಿ ನಾವು ARTICLES ನೋಡಬೇಕಾದ್ರೆ ಯಾನ್ ಅಥವಾ ಎ ಅನ್ನು ಯೂಸ್ ಮಾಡಬೇಕಾದ್ರೆ, ಫಿಲ್ ಮಾಡಬೇಕಾದ್ರೆ ಏನು ಮಾಡಬೇಕು, ಇಲ್ಲಿ ವಾವೆಲ್ ಸೌಂಡ್ ಇದೆಯಾ ಅಥವಾ ಕಾನ್ಸೋನೆಂಟ್ ಸೌಂಡ್ ಇದೆಯಾ ಅಂತ ಮೊದಲು ಕನ್ಫರ್ಮ್ ಮಾಡ್ಕೋಬೇಕು. ಕಾನ್ಸೋನೆಂಟ್ ಸೌಂಡ್ ಇತ್ತಂದ್ರೆ ಅದ್ರ ಹಿಂದ್ಗಡೆ ಎ ಯೂಸ್ ಮಾಡಬೇಕು, ವಾವೆಲ್ ಸೌಂಡ್ ಅಂತಂದ್ರೆ ಅದ್ರ ಹಿಂದ್ಗಡೆ ಯಾನ್ ಅನ್ನುವಂಥದ್ದನ್ನು ಯೂಸ್ ಮಾಡಬೇಕು. ಈಗ ನೋಡ್ರಿ, an is used before a word beginning with a vowel sound. ಹಾಂ, ವಾವೆಲ್ ಸೌಂಡ್ ಸ್ಟಾರ್ಟ್ ಆಗತ್ತೈತೆ ಅಂದ್ರೆ ವಾವೆಲ್ ಸೌಂಡ್ ಹಿಂದ್ಗಡೆ ಏನು ಮಾಡಬೇಕು, ಯಾನ್ ಅನ್ನುವಂಥದ್ದನ್ನು ಬಳಸಬೇಕು.
ಸೊ ಆ್ಯನ್ ಅವರ್, ಇಲ್ಲಿ ನೋಡ್ರಿ ಆ್ಯನ್ ಹವರ್, ಹವರ್ ಅಂತ ಹೇಳ್ತಾರೆ ನಾವು, ಹವರ್ ಅಂತ ಓದೋದಲ್ಲ ಇದು, ಯಾಕಂದ್ರೆ ಅವರ್ ಅ ಅನ್ನುವಂಥದ್ದು ಪ್ರೊನೌನ್ಸಿಯೇಷನ್ ಆಗುತ್ತೆ. ಆ್ಯನ್ ಅವರ್, ಅ ಅನ್ನುವಂಥದ್ದು ಒಂದು ವಾವೆಲ್ ಸೌಂಡ್, ಎ ಅನ್ನುವಂಥದ್ದು ಅ, ಆ್ಯನ್ ಅವರ್, ಇಲ್ಲಿ ಹೆಚ್ಚು ಅ ಸೌಂಡ್ ಥರ ಆಗತ್ತೆ. ಸೊ ಇಲ್ಲಿ ಏನು ಮಾಡ್ತೀವಿ ನಾವು, ಆ್ಯನ್ ಅನ್ನೋದನ್ನು ಯೂಸ್ ಮಾಡ್ತೀವಿ. ಆ್ಯನ್ ಆನರ್, ಆನರ್ ಇದು ನಾವು ಹಾನರ್ ಅಂತ ಪ್ರೊನೌನ್ಸ್ ಮಾಡೋ ಹಾಗಿಲ್ಲ, ಆನರ್ ಅಂತ ಪ್ರೊನೌನ್ಸ್ ಮಾಡ್ತೀವಿ. ಸೊ ಅದಕ್ಕೆ ಏನು ಹೇಳಿದಾರೆ ಅಲ್ಲಿ, ವಾವೆಲ್ ಸೌಂಡ್ ಅಂತ ಹೇಳಿದ್ದಾರೆ. ಸೊ ನಾವು ಆ್ಯನ್ ಅನ್ನೋದನ್ನು ಯೂಸ್ ಮಾಡಬೇಕು. ಆ್ಯನ್ ಏರ್, ಏರ್ ಅನ್ನುವಂಥದ್ದು ಇಲ್ಲಿ ಹೇರ್ ಅಂತೇಳಿ ನಾವು ಪ್ರೊನೌನ್ಸ್ ಮಾಡೋದಿಲ್ಲ, ಏರ್ ಅಂತ ಪ್ರೊನೌನ್ಸ್ ಮಾಡ್ತೀವಿ. ಸೊ ಇಲ್ಲಿ ಆ್ಯನ್ ಬರುತ್ತೆ. ಆ್ಯನ್ ಆ್ಯಪಲ್, ಆ್ಯಪಲ್, ಆ್ಯಪಲ್ ಅನ್ನುವಂಥದ್ದು ಕೂಡ vowel sound. Sri Lanka is an island, ಇಲ್ಲಿ ಇಸ್ಲ್ಯಾಂಡ್ ಅನ್ನಂಗಿಲ್ಲ, ಐಲ್ಯಾಂಡ್ ಅಂತೀವಿ. ಐ ಕೂಡ A E I, I O U ಅನ್ನುವಂಥವು vowel sound ಇದೆ. ಸೊ ಆ್ಯನನ್ನು ಯೂಸ್ ಮಾಡ್ತೀವಿ. An is used before a noun beginning with mute H and H ಅಕ್ಷರ ಸ್ತಬ್ಧವಾಗಿದ್ದು, ಇಲ್ಲಿ ಎಚ್ ಅನ್ನುವಂಥದ್ದು ಅಕ್ಷರ ಇದೆಯಲ್ಲ, ಫಾರ್ ಎಕ್ಸಾಂಪಲ್ ಮೇಲೆ ಅವರ್ ಅನ್ನುವಂಥದ್ದು ಮತ್ತು ಆನರ್ ಅನ್ನುವಂಥದ್ದು, ಏರ್ ಅನ್ನುವಂಥದ್ದು, ಇಲ್ಲಿ ಏನಾಗುತ್ತೆ ಎಚ್ ಅನ್ನುವಂಥ ಅಕ್ಷರ ಏನಾಗಿರುತ್ತೆ, ಮ್ಯೂಟ್ ಆಗಿರುತ್ತೆ. ಮ್ಯೂಟ್ ಆಗಿದ್ದು ಅ ಅನ್ನುವಂಥ ಒಂದು ಸೌಂಡನ್ನು ಕೊಡ್ತಾ ಇರತ್ತೆ. ನೋಡಿ, he is an honourable man, honourable ಅಂತ ಯೂಸ್ ಮಾಡ್ತೀವಿ, ಅ ಆನರೇಬಲ್ ಅಂತ ಯೂಸ್ ಮಾಡ್ತೀವಿ. ಇಲ್ಲಿ ಹಾನರೇಬಲ್ ಅಂತ ಅನ್ನೋದಿಲ್ಲ ನಾವು. ಸೊ ಇಲ್ಲಿ ಯಾನನ್ನ ಯೂಸ್ ಮಾಡಬೇಕಾಗತ್ತೆ. The name of 8 consonants H, L, M, N, R, S and X begin with the vowel sounds. ಇಲ್ಲಿ ಎಲ್, ಹೆಚ್ ಮತ್ತು ಎಲ್, ಎಮ್, ಎನ್, ಆರ್ ಮತ್ತು ಎಸ್, ಎಕ್ಸ್ ಅನ್ನುವಂಥವು ವಾವೆಲ್ ಸೌಂಡ್ಸ್ದಿಂದ ಸ್ಟಾರ್ಟ್ ಆಗುವಂಥವು ಇರುತ್ತೆ. So abbreviations that begin with one of these letters are treated as starting with a vowel. So ವಾವೆಲ್ದಿಂದ start ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಎಮ್, ಎಲ್ ಮತ್ತು ಎನ್, ಆರ್, ಎಸ್, ಎಕ್ಸ್ ಅನ್ನುವಂಥದ್ದು ಇವೇನಾಗತ್ತೆ, ವಾವೆಲ್ ಲೆಟರ್ದಿಂದ ಸ್ಟಾರ್ಟ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಎಚ್ ಅಂತ ಹೇಳ್ತೀವಿ, ಎಚ್, ಹೆಚ್ ಅಂತ ಅನ್ನೋದಿಲ್ಲ, ಎಚ್, ಎಚ್ ಅಂತಂದ್ರೆ ಅ, ಆ, ಇ, ಉ, ಊ, ರು, ರು, ಎ, ಎ ಫಸ್ಟ್ ಬರೋದು, ಆಮೇಲೆ ಚ ಅನ್ನುವಂಥನ ವ್ಯಂಜನ ಮಾಡ್ತೀವಿ. ಸೊ ಎಲ್, ಎಲ್ ಅನ್ನುವಂಥದ್ದು ಕೂಡ ಎ ಅನ್ನುವಂಥದ್ದು ಬರೋದು, ಆಮೇಲೆ ಎಲ್ ಅನ್ನುವಂಥದ್ದು, ಎಮ್ ಕೂಡ ಎ ಬರೋದು, ಆಮೇಲೆ ಮ ಅನ್ನುವಂಥದ್ದು, ಎನ್ ಅನ್ನುವಂಥದ್ದು ಕೂಡ ಎ ಬರೋದು, ಆಮೇಲೆ ನ ಅನ್ನುವಂಥದ್ದು. ಸೊ ಇವೇನಾಗಿರುತ್ತೆ, ಕಾನ್ಸೋನೆಂಟ್ ಇದ್ದರೂ ಕೂಡ ವಾವೆಲ್ ಸೌಂಡದಿಂದ ಸ್ಟಾರ್ಟ್ ಆಗ್ತಾವಂತ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಇವು ಬಂದಾಗ ಈ ಅಕ್ಷರಗಳ ಹಿಂದ್ಗಡೆ ಈ ಕಾನ್ಸೋನೆಂಟ್ ಇದ್ದರೂ ಕೂಡ ವಾವೆಲ್ ಸೌಂಡ್ದಿಂದ ಸ್ಟಾರ್ಟ್ ಆಗೋದ್ರಿಂದ ಇವುಗಳ ಹಿಂದ್ಗಡೆ ನಾವೇನು ಮಾಡ್ತೀವಿ, ಆ್ಯನ್ ಅನ್ನುವುದನ್ನು ವರ್ಡನ್ನು ಯೂಸ್ ಮಾಡ್ತೀವಿ. For example, he is an MBA. MBA ಅನ್ನುವಂಥದ್ದು, ಎಮ್ ಅನ್ನುವಂಥದ್ದು ಇಲ್ಲಿ ಕಾನ್ಸೋನೆಂಟ್ ಅದ, ಬಟ್ ನಾವು ಇಲ್ಲಿ ಆ್ಯನ್ ಯಾಕೆ ಯೂಸ್ ಮಾಡಿದ್ದೀವಿ ಅಂತಂದ್ರೆ, ನಾವು ಎಮ್ ಬರೀ ಎಮ್ ಅಂತಲ್ಲ, ಎಮ್ ಅಂತ ಓದುವ ಹೊತ್ನ್ಯಾಗ ನಾವು ಫಾರ್ ಎಕ್ಸಾಂಪಲ್ ನಾವು ಇದನ್ನು ಕನ್ಫ್ಯೂಷನ್ ಆಗ್ತಾ ಇದ್ರೆ ಕನ್ನಡದಲ್ಲಿ ಒಂದ್ಸಲ MBA ಅಂತ ಬರೀಬೇಕು. ಎ, ಅ, ಆ, ಇ, ಎ ಬರುತ್ತೆ, ಮ ಅನ್ನುವಂಥದ್ದು ವ್ಯಂಜನ ಆಗತ್ತೆ. ಸೊ ಎ ಅನ್ನುವಂಥದ್ದು ಕೂಡ ಏನಿರುತ್ತೆ, ವಾವೆಲ್ ಇರುತ್ತೆ. ಸೊ ಅದಕ್ಕಾಗಿ ನಾವು ಆ್ಯನ್ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ.
ಸೊ ಇಷ್ಟು ಎ ಮತ್ತು ಎನ್ ತುಂಬಾ ಈಸಿಯಾಗಿ ನೆನಪಿಡಬೇಕು. ವಾವೆಲ್ ಸೌಂಡ್ ಬಂದರೆ ಅದರ ಹಿಂದ್ಗಡೆ ಆ್ಯನ್ ಯೂಸ್ ಮಾಡಬೇಕು, ಕಾನ್ಸೋನೆಂಟ್ ಸೌಂಡ್ ಬಂದರೆ ಎ ಅನ್ನು ಯೂಸ್ ಮಾಡಬೇಕು. ಎರಡೂ ಕೂಡ ಸಿಂಗಲ್ ಅನ್ನುವಂಥದ್ದನ್ನು ಇಂಡಿಕೇಟ್ ಮಾಡ್ತಾ ಇರ್ತವೆ. ಅಂತಂದರೆ ಒಂದೇ ಅನ್ನುವಂಥದ್ದನ್ನು, ಒಂದು ಅನ್ನುವಂಥದ್ದನ್ನು ತೋರಿಸ್ತಾ ಇರ್ತವೆ. ಸೊ ಎನ್ ಮತ್ತು ಎ ಅನ್ನುವಂಥದ್ದು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಹೆಂಗಪ್ಪ ಅಂತಂದರೆ ವಾವೆಲ್ ಸೌಂಡ್ ಹಿಂದ್ಗಡೆ ಆ್ಯನ್ ಬಳಸಬೇಕು, ಕಾನ್ಸೋನೆಂಟ್ ಸೌಂಡ್ ಬಂದರೆ ಅದ್ರ ಹಿಂದ್ಗಡೆ ಎ ಅನ್ನುವಂಥದ್ದನ್ನು ಯೂಸ್ ಮಾಡಬೇಕು. ಸೊ ಈಗ use of definite article. Definite article ಬಗ್ಗೆ, ಡೆಫಿನಿಟ್ ಆರ್ಟಿಕಲ್ ಯಾವುದಂತಂದರೆ the ಅನ್ನುವಂಥದ್ದು. ಡೆಫಿನೆಟ್ ಅಂತಂದರೆ ಡೆಫಿನೆಟಾಗಿ ಹೇಳುವಂಥದ್ದು, ದ ಅನ್ನುವಂಥದ್ದು, ಇದೇ ಅನ್ನುವಂಥದ್ದು. ಅಂತಂದರೆ ಒಂದು ಯಾವುದೋ ಒಬ್ಬ ವ್ಯಕ್ತಿಗೆ ತೋರಿಸ್ತಾ ಇದ್ವಿ, Kiran is a good boy ಅಂತ ಅಂದಾಗ ಕಿರಣ್ ಅನ್ನುವಂಥದ್ದನ್ನೇ ಆ ವ್ಯಕ್ತಿಯ ಬಗ್ಗೆನೇ ಹೇಳುವಂಥದ್ದು. ಅಥವಾ ರಾಮ್ ಅನ್ನುವಂಥದ್ದು, ಸೀತಾ ಅನ್ನುವಂಥದ್ದು. ಆಮೇಲೆ ಯಾವುದೋ ಒಂದು ಮಗುವಿನ ಹೆಸರನ್ನು ತಗೊಂಡಾಗ ನಾವು ಅದೇ ಮಗು, ಆ ಹುಡುಗನ ಅಥವಾ ಆ ಹುಡುಗಿ, ಒಂದು ಡಾಲ್ ಅಂತಂದ್ರೆ ಅದೇ ಡಾಲ್ ಬಗ್ಗೆ ಹೇಳುವಂಥದ್ದು. ಈ ರೀತಿಯಾಗಿ ನಾವು ಒಂದು ವಸ್ತುವಿನ ಬಗ್ಗೆ ಅಥವಾ ಒಬ್ಬ ವ್ಯಕ್ತಿಯ ಬಗ್ಗೆ ಅದೇ ವ್ಯಕ್ತಿ ಅದೇ ವಸ್ತು ಅಂತ ಹೇಳುವಾಗ ನಾವು ಅದರ ಹಿಂದೆ ದ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. ಅದೇ ರೀತಿ ಯೂನಿಕ್ ಥಿಂಗ್ಸ್ ಅಂದರೆ, ಯೂನಿಕ್ ಥಿಂಗ್ಸ್ ಅಂತಂದರೆ ಯೂನಿವರ್ಸಲ್ ಟ್ರೂತ್ ಇರತ್ತಲ್ಲ, ನೇಚರ್ ಬಗ್ಗೆ ಇರತ್ತಲ್ಲ, ಸೊ ಅವೆಲ್ಲವುಗಳ ಹಿಂದ್ಗಡೆ ನಾವೇನು ಮಾಡ್ತೀವಿ, ದ ಅನ್ನುವಂಥ ವರ್ಡನ್ನು ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ನೋಡಿರಿ, universal truth, the sun rises in the east. Universal truth ಯಾವುದೇ ಇರಲಿ ಅದರ ಹಿಂದ್ಗಡೆ ನಾವೇನು ಮಾಡ್ತೀವಿ, ದ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. ಯೂನಿವರ್ಸಲ್ ಟ್ರೂತ್ ಯಾವತ್ತಿಗೂ ಏನಾಗಲ್ಲ, ಚೇಂಜಸ್ ಆಗಲ್ಲ. The sun rises in the east, the earth revolves the sun. ಇದು ಯೂನಿವರ್ಸಲ್ ಟ್ರೂತು. ಇಲ್ಲಿ ಏನಾಗುತ್ತೆ, ಯಾವಾಗಲೂ ದ ಅನ್ನುವಂಥದ್ದು ಬರುತ್ತೆ. So next, particular person or things ಅಂತಂದರೆ ಒಬ್ಬ ವ್ಯಕ್ತಿ ಬಗ್ಗೆ, ಒಂದು ವಸ್ತುವಿನ ನಿರ್ದಿಷ್ಟವಾದ ವ್ಯಕ್ತಿ ಬಗ್ಗೆ ಅಥವಾ ಒಂದು ವಸ್ತುವಿನ ಬಗ್ಗೆ ಹೇಳಬೇಕಾದ್ರೆ ನಾವು ದ ಅಂತ ಯೂಸ್ ಮಾಡ್ತೀವಿ. For example, the person you met yesterday is my brother. ಅಂದರೆ the person ಯಾರು, ನಿನ್ನೆ ನೀವು ಯಾರನ್ನು ಮೀಟ್ ಮಾಡಿದ್ರಲ್ಲ ಅವರೇ ನನ್ನ ಬ್ರದರ್, ಅವರೇ ಅಂತಂದರೆ ಅದೇ ವ್ಯಕ್ತಿಯ ಬಗ್ಗೆ ನಾವು ಇಂಡಿಕೇಟ್ ಮಾಡಿ ಹೇಳ್ತಾ ಇದ್ದೀವಿ, ಅದೇ ವ್ಯಕ್ತಿಯನ್ನು ಸೂಚಿಸ್ತಾ ಇದೆ. ಸೊ the ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. He had completed the construction work today. He had, ಇಲ್ಲಿ ಯಾರು ಅಂತ ಬಂದಾಗ ಅವನೇ ವ್ಯಕ್ತಿ, ಅದೇ ವ್ಯಕ್ತಿಯ ಬಗ್ಗೆ ಹೇಳ್ತಾ ಇದ್ದೀವಲ್ಲ, ಸೊ the ಅನ್ನುವಂಥದ್ದು ಯೂಸ್ ಮಾಡ್ತೀವಿ. Persons or things mentioned for the second time ಅಂತಂದರೆ ಫಾರ್ ಒಂದು ಎಕ್ಸಾಂಪಲ್ ಅಥವಾ ಒಂದು ಏನು ಮಾಡ್ತೀವಿ, ಒಂದು ಪ್ಯಾಸೇಜ್ ಅಂತ ಇದ್ದಾಗ ಅಲ್ಲಿ ಒಂದು ಸೆಂಟೆನ್ಸಲ್ಲಿ ಒಂದು ವ್ಯಕ್ತಿ ಹೆಸರನ್ನು ಹೇಳಿದಾಗ ಪದೇ ಪದೇ ಅದೇ ವ್ಯಕ್ತಿಯ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನಾವು ದ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. I find a vehicle, the vehicle is very nice ಅಂತಂದರೆ I find a vehicle, vehicle ಅನ್ನುವಂಥದ್ದನ್ನು ನಾವು ಗುರುತಿಸ್ತೇವೆ. ಒಂದು ವೆಹಿಕಲನ್ನು ನೋಡಿದೆ, ಅದೇ ವೆಹಿಕಲ್ ಬಗ್ಗೆ ಮಾತಾಡ್ತಿದ್ದೀವಲ್ವ ಪದೇ ಪದೇ. ಸೊ ಆಗ ನಾವು the vehicle is very nice, ಅದೇ ವೆಹಿಕಲನ್ನು ಯೂಸ್, ಅದ್ರ ಬಗ್ಗೆನೇ ಮಾತಾಡಬೇಕಾದ್ರೆ ದ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. I went to a college, the college is attractive ಅಂತ. I went to a college, college ಬಗ್ಗೆನೇ ಮಾತಾಡ್ತಾ ಇದ್ವಿ. ಸೊ ಮತ್ತು ಆಫನ್ಲಿ ಅದ್ರ ಬಗ್ಗೆನೇ ಮಾತಾಡುವಾಗ ನಾವು ದ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ.
ಅದೇ ರೀತಿ ಬುಕ್ಸ್ಗಳ ಹಿಂದ್ಗಡೆ ಬುಕ್ಸ್ ನೇಮ್ಸ್ ಬಂದಾಗ ಯಾವಾಗಲೂ ನಾವು ದ ಅನ್ನುವಂಥದ್ದನ್ನೇ ಯೂಸ್ ಮಾಡಬೇಕು. The Vedas, the Quran, the Ramayana, the Mahabharata, ಯಾವುದೇ ಬುಕ್ಸ್ ನೇಮ್ಸ್ ಇರಲಿ ಅದ್ರ ಹಿಂದ್ಗಡೆ ಏನು ಮಾಡಬೇಕು? ದ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. ಆಮೇಲೆ ಇನ್ನೊಂದು ಏನಂತಂದರೆ but the is not used if author's name is mentioned. ಆಮೇಲೆ ಇನ್ನೊಂದು ಏನಂತಂದ್ರೆ ಆಥರ್ಸ್ ನೇಮ್ಸ್ ಏನಾದರೂ ಬಂದಿತ್ತಂದ್ರೆ ಬುಕ್ ಮುಂದ್ಗಡೆ ಅದರ ಹಿಂದ್ಗಡೆ ಏನು ಮಾಡೋದಿಲ್ಲ ನಾವು, ದ ಅನ್ನುವಂಥದ್ದನ್ನು ಯೂಸ್ ಮಾಡಬಾರ್ದು. ಹೋಮರ್ಸ್ ಇಲಿಯಡ್ ನೋಡ್ರಿ, ಇಲ್ಲಿ ಹೋಮರ್ ಅನ್ನುವಂಥದ್ದು ಒಬ್ಬ ಆಥರ್ ಹೆಸರಿದು, ಆತ ಬರ್ದಿರುವಂಥ ಕೃತಿ ಇಲಿಯಡ್ ಅನ್ನುವಂಥದ್ದು. ಇಲ್ಲಿ ದ ಅನ್ನುವಂಥದ್ದು ಬರಂಗಿಲ್ಲ. ಆಥರ್ಸ್ ನೇಮ್ ಕೊಟ್ಟಿದ್ರಪ್ಪ ಅಂತಂದರೆ ಬುಕ್ಕಿನ ಹಿಂದ್ಗಡೆ ಆಥರ್ಸ್ ನೇಮ್ ಇತ್ತಂದ್ರೆ ಅದನ್ನು ಬರೆದಿರ್ತಕ್ಕಂಥ ಕವಿಗಳ ಹೆಸರು ಅಥವಾ ಕೃತಿಕಾರರ ಹೆಸರು ಬಂದಿತ್ತಂದ್ರೆ ನಾವಲ್ಲಿ ದ ಅನ್ನುವಂಥದ್ದನ್ನು ಯೂಸ್ ಮಾಡೋ ಹಾಗಿಲ್ಲ. ಬರೀ ಬುಕ್ ಹೆಸರು ಮಾತ್ರ ಬಂದಿತ್ತಂದ್ರೆ ಅಲ್ಲಿ ಏನು ಮಾಡ್ಬೇಕು ನಾವು? ದ ಅನ್ನುವಂಥದ್ದನ್ನು ಯೂಸ್ ಮಾಡಬೇಕಾಗತ್ತೆ. So used before the name of newspapers. Newspaper ಹಿಂದ್ಗಡೆ ನಾವು ಯಾವಾಗಲೂ ಏನು ಮಾಡ್ತೀವಿ? ದ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. ನಿರ್ದಿಷ್ಟವಾಗಿ ಹೇಳ್ತಾ ಇರ್ತೀವಿ. ದ ಹಿಂದಿ ಅಥವಾ the Hindu, the Times of India, the Nation, the Daily, ಇವೆಲ್ಲವೂ ನ್ಯೂಸ್ ಪೇಪರ್ಸ್. ನ್ಯೂಸ್ ಪೇಪರ್ ಹಿಂದ್ಗಡೆ ದ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. Next the used before musical instruments. Musical instrument harmonium, tabla, violin ಇವೆಲ್ಲವುಗಳು ಹಿಂದ್ಗಡೆ ನಾವು ದ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. ಆಮೇಲೆ ಸೂಪರ್ಲೇಟಿವ್ ಡಿಗ್ರಿಯನ್ನು ಹೇಳಬೇಕಾದ್ರೆ, ಆಮೇಲೆ ಸೂಪರ್ಲೇಟಿವ್ ಡಿಗ್ರಿ ಅಂತಂದ್ರೆ V3 ಹೇಳ್ತಿರ್ತೀವಲ್ಲ, V3 ಹಿಂದ್ಗಡೆ ನಾವು ಯಾವಾಗಲೂ ಏನು ಮಾಡ್ತೀವಿ? ದ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. The tallest, the strongest, the longest ಅನ್ನುವಂಥದ್ದು, the best ಅನ್ನುವಂಥದ್ದು. ಯೂಸ್ಡ್ ವಿತ್ ಆರ್ಡಿನಲ್ಸ್ ಮುಂದೆ ಏನು ಮಾಡ್ತೀವಿ? ದ ಅನ್ನು ಯೂಸ್ ಮಾಡ್ತೀವಿ. ಆರ್ಡಿನಲ್ಸ್ ಅಂತಂದರೆ first, second, third, fourth, fifth, sixth ಅನ್ನುವಂಥದ್ದು, the next, ಈ ರೀತಿ. ನೆಕ್ಸ್ಟ್ ಆಮೇಲೆ used before the names of public buildings, instructions, associations ಬಂದಾಗ ನಾವು ದ ಅನ್ನೋದನ್ನು ಯೂಸ್ ಮಾಡ್ತೀವಿ. For example the Red Fort, ಕೆಂಪು ಕೋಟೆ, the National Museum, the Taj Mahal, ಈ ರೀತಿಯಾಗಿ. ಆಮೇಲೆ adjectives used as nouns. Adjective ಕೂಡ ಇಲ್ಲಿ ನೌನ್ಸ್ಗಳಾಗಿ ಯೂಸ್ ಆಗುತ್ತೆ. ಅದ್ರ ಮುಂದ್ಗಡೆ ಏನು ಮಾಡ್ತೀವಿ ನಾವು? The use ಮಾಡ್ತೀವಿ. The poor always with us, ಬಡವರು ನಾವು ಯಾವಾಗಲೂ ನಮ್ಮ ಜೊತೆಲೇ ಇರ್ತಾರೆ, the poor ಅನ್ನುವಂಥದ್ದು. ಇಲ್ಲಿ ಪುವರ್ ಅನ್ನುವಂಥದ್ದು ಕೂಡ ಏನಾಗುತ್ತೆ? ಇಲ್ಲಿ ಅಡ್ಜೆಕ್ಟಿವ್ ಆಗುತ್ತೆ. ಸೊ ಅಡ್ಜೆಕ್ಟಿವ್ ಹಿಂದ್ಗಡೆ ನಾವು ದ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. The rich are very few. So same here. And next used with names of gulfs, bays, deserts, seas ಅಂದರೆ ಸಾಗರಗಳು, ಸಮುದ್ರಗಳು, ನದಿಗಳು, ಆಮೇಲೆ ಗ್ರೂಪ್ ಆಫ್ ಐಲ್ಯಾಂಡ್ಸ್, ಮೌಂಟೇನ್ಸ್, ಇವೆಲ್ಲವುಗಳ ಹಿಂದ್ಗಡೆ ನಾವು ಏನು ಮಾಡ್ತೀವಿ? ದ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. ಅಂತಂದರೆ the Pacific Ocean, the Pacific Ocean, the Sahara desert, the Ganga river, the Thar desert, ಈ ರೀತಿ ನಾವೇನು ಮಾಡ್ತೀವಿ? ಅವೆಲ್ಲವುಗಳ ಹಿಂದ್ಗಡೆ ದ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ.
The Mississippi River, the Persian Gulf, ಇವೆಲ್ಲವಕ್ಕೂ the ಅನ್ನುವುದನ್ನು ಯೂಸ್ ಮಾಡ್ತೀವಿ. The is used before common noun to give the meaning of the abstract noun. Abstract noun ಹಿಂದ್ಗಡೆ ಕೂಡ ನಾವೇನು ಮಾಡ್ತೀವಿ? ದ ಅನ್ನೋದನ್ನು ಯೂಸ್ ಮಾಡ್ತೀವಿ. The officer has raised sympathy on the poem. The politician in me shown his voice against terrorism ಅನ್ನುವಂಥದ್ದು. Next, the used before a noun to give force of a superlative degree. Superlative degree ಹಿಂದ್ಗಡೆ ಯಾವಾಗಲೂ ನಾವು ದ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. Verb is the word in a sentence. She is the doctor ಅನ್ನುವಂಥದ್ದು. Next, adverb double used as an adverb with double comparative. ಇಲ್ಲಿ ಕೂಡ ನಾವು ಕ್ರಿಯಾವಿಶೇಷಣ ಅಡ್ಜೆಕ್ಟ್ ಇಲ್ಲ ಅಡ್ವರ್ಬನ್ನು ಹೇಳಬೇಕಾದ್ರೆ ಎರಡು ಸಾರ್ತಿ ಅಂದರೆ ಹೋಲಿಕೆ ಕಂಪ್ಯಾರಿಟಿವ್ ಮಾಡಿದಾಗ ನಾವು ದ ಅಂತ ಹೇಳ್ತೀವಿ. I read the more that I like ಅಂದರೆ ನಾ ಯಾವುದನ್ನು ನನಗೆ ಇಷ್ಟ ಆಗುತ್ತಲ್ಲ ಅದನ್ನು ನಾನು ಅದ್ರ ಬಗ್ಗೆನೇ ಹೇಳ್ತಾ ಇರ್ತೀವಲ್ಲ, ನನಗೆ ಇಷ್ಟವಾದದನ್ನು ನಾನು ತುಂಬ ಓದಿದೆ, ಯಾವುದನ್ನು ನಾನು ಜಾಸ್ತಿ ಓದಿದೆ ಅಂತಂದಾಗ ನನಗೆ ಇಷ್ಟವಾದದ್ದು ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ. ಸೊ ನಾವಿಲ್ಲಿ ದ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. ಆಮೇಲೆ ಸ್ಟೇಟ್ಸ್ ನೇಮ್ಸು, ಕಂಟ್ರೀಸ್ ನೇಮ್ಸು ಎಲ್ಲವುಗಳ ಮುಂದ್ಗಡೆ ನಾವೇನು ಮಾಡ್ತೀವಿ? ಕಿಂಗ್ಡಮ್, ರಿಪಬ್ಲಿಕಾ, ನೇಷನ್ the ಅಂತ ಯೂಸ್ ಮಾಡ್ತೀವಿ. The United Nations, the USSR, the UK, the India, the Indian Republic, the USA ಈ ರೀತಿಯಾಗಿ. ಆಮೇಲೆ ಪೀಪಲ್ಸ್ ಬಗ್ಗೆ ಹೇಳಬೇಕಾದ್ರೂ ನಾವೇನು ಮಾಡ್ತೀವಿ? The Indians, the British, the Americans, the Russians ಅಂತ ದ ಅನ್ನೋದನ್ನು ಯೂಸ್ ಮಾಡ್ತೀವಿ. When singular noun is used indicate whole class. ಇಡೀ ಒಂದು ಕ್ಲಾಸನ್ನೇ ಹೇಳಬೇಕಾದ್ರೆ ಕೂಡ ನಾವು ದ ಅಂತಂದು ಯೂಸ್ ಮಾಡ್ತೀವಿ. The tiger is our national animal. The police is in India is the best. The police in India is the best. So ಇಲ್ಲಿ ಪೊಲೀಸ್ ಅನ್ನುವಂಥದ್ದು ಒಂದು ಟೀಮ್ ಇರುತ್ತೆ, ಅದ್ರ ಬಗ್ಗೆನೇ ಮಾತಾಡ್ತಿದ್ದೀವಲ್ವ, ಸೊ ನಾವು ದ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. ಆಮೇಲೆ ಇಲ್ಲಿ ಇನ್ನೊಂದು ಏನಂತಾರೆ, ಆಮಿಷನ್ ಆಫ್ the articles. ಎಲ್ಲೆಲ್ಲಿ ನಾವು ಆರ್ಟಿಕಲ್ಸ್ಗಳನ್ನ ಬಳಸಬಾರದು ಅನ್ನುವಂಥದ್ದು ಒಂದು ಸ್ಪೆಸಿಫಿಕ್ ಇರತ್ತೆ, ಎಲ್ಲೆಲ್ಲಿ ನಾವು ಬಳಸಬಾರ್ದು ಅನ್ನುವಂಥದ್ದು. ಎಲ್ಲಿ ಬಳಸಬೇಕು ಅನ್ನೋದು ಎಷ್ಟು ಇಂಪಾರ್ಟೆಂಟು, ಎಲ್ಲಿ ಬಳಸಬಾರ್ದು ಅನ್ನುವಂಥದ್ದು ಕೂಡ ತಿಳಿದುಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್. ಇಲ್ಲಿ ಪ್ರಾಪರ್ ನೌನ್ಸ್ಗಳ ಹಿಂದ್ಗಡೆ ನಾವು ಏನು ಮಾಡಲ್ಲ, ಹಿಂದೆ ಅಥವಾ ಅವುಗಳ ಮುಂದ್ಗಡೆ ಪ್ರಾಪರ್ ನೌನ್ಸ್ ಮುಂದ್ಗಡೆ ಬಳಸೋದಿಲ್ಲ. ಆಮೇಲೆ ಅಬ್ಸ್ಟ್ರಾಕ್ಟ್ ನೌನ್ ಭಾವನಾಮಗಳ ಮುಂದೆ, ಇಲ್ಲಿ ಪ್ರಾಪರ್ ನೌನ್ ಅಂತಂದರೆ ಅಂಕಿತನಾಮ, ಇಟ್ಟಂಥ ಹೆಸರುಗಳು, ಅಬ್ಸ್ಟ್ರಾಕ್ಟ್ ನೌನ್ ಅಂತಂದರೆ ಭಾವನಾಮಗಳು. ನೆಕ್ಸ್ಟ್ ಮೆಟಲ್ಸ್, ಲೋಹಗಳ ಬಗ್ಗೆ ಅವುಗಳ ಮುಂದ್ಗಡೆ ಯೂಸ್ ಮಾಡೋದಿಲ್ಲ. ಲ್ಯಾಂಗ್ವೇಜಸ್ ಮುಂದೆ the use ಮಾಡೋಂಗಿಲ್ಲ. ನೆಕ್ಸ್ಟ್ ಇನ್ಸ್ಟಿಟ್ಯೂಷನ್, ಸಂಸ್ಥೆಗಳ ಮುಂದ್ಗಡೆ ನಾವು ಅದರ ಮುಂದ್ಗಡೆ ಯೂಸ್ ಮಾಡೋದಿಲ್ಲ. ಆಮೇಲೆ ರಿಲೇಷನ್, ಸಂಬಂಧಗಳ ಮುಂದ್ಗಡೆ ಕೂಡ ನಾವು ದ ಅನ್ನುವಂಥದ್ದನ್ನು ಯೂಸ್ ಮಾಡೋದಿಲ್ಲ. ಪ್ರೆಡಿಕೇಟಿವ್ ನೌನ್ಸ್ಗಳ ಮುಂದೆ ಕೂಡ ನಾವು ಯೂಸ್ ಮಾಡೋದಿಲ್ಲ. ಆಮೇಲೆ ಪ್ರಿಪೋಸಿಷನಲ್ ಫ್ರೇಸಸ್ ಬಗ್ಗೆನೂ ಯೂಸ್, ಅದ್ರ ಮುಂದ್ಗಡೆನೂ ಕೂಡ ನಾವು ಆರ್ಟಿಕಲ್ಸನ್ನು ಯೂಸ್ ಮಾಡೋ ಹಾಗಿಲ್ಲ. ಟ್ರಾನ್ಸ್ಲೇಟಿವ್ ಕೂಡ ಏನು ಮಾಡಲ್ಲ ನಾವು, ಅದ್ರ ಮುಂದ್ಗಡೆ ಆರ್ಟಿಕಲ್ಸ್ಗಳನ್ನ ಯೂಸ್ ಮಾಡೋದಿಲ್ಲ. Noun in the widest sense, noun ಮುಂದ್ಗಡೆನೂ ಕೂಡ ನಾವು ಏನು ಮಾಡೋದಿಲ್ಲ, ಆರ್ಟಿಕಲ್ಸ್ಗಳನ್ನು ಯೂಸ್ ಮಾಡೋದಿಲ್ಲ. ಸಿಂಪಲ್ಲಾಗಿ ನೆನ್ಪಿಡ್ಬೇಕಂತಂದರೆ ಎ ಅನ್ನುವಂಥದ್ದು ಅಥವಾ ಯಾನ್ ಅನ್ನುವಂಥದ್ದು ಸಿಂಗಲ್ ಅನ್ನುವಂಥದ್ದನ್ನು ಇಂಡಿಕೇಟ್ ಮಾಡುತ್ತೆ. ವೆರಿ ಸಿಂಪಲಾಗಿ ನೆನಪಿಟ್ರಿ, ಎ ಅನ್ನುವಂಥದ್ದು ಸಿಂಗಲ್ ಅಥವಾ ಒಂದೇ ಅನ್ನುವಂಥದ್ದನ್ನು ಇಂಡಿಕೇಟ್ ಮಾಡುತ್ತೆ. The ಅನ್ನುವಂಥದ್ದು ನಿರ್ದಿಷ್ಟವಾಗಿರುವಂಥದ್ದು, ಡೆಫಿನೆಟ್ ಆಗಿ ಹೇಳುವಂಥದ್ದನ್ನು ಇಂಡಿಕೇಟ್ ಮಾಡುತ್ತೆ. ಆಮೇಲೆ ಎ ಅಥವಾ ಯಾನ್ ಸಿಂಗಲ್ ಇದ್ದಾಗ ಎರಡರಲ್ಲಿ ಯಾವುದನ್ನು ಬರಿಬೇಕು ಅಂತಂದಾಗ ಕಾನ್ಸೋನಂಟ್ ಸೌಂಡ್ ಹಿಂದ್ಗಡೆ ಎ ಬಳಸಬೇಕು, ವವೆಲ್ ಸೌಂಡ್ ಹಿಂದ್ಗಡೆ ಯಾನ್ ಬಳಸಬೇಕು ಅಷ್ಟೇ. ನೆಕ್ಸ್ಟ್ the ಅಂತ ಬಂದಾಗ ಎಲ್ಲೆಲ್ಲಿ ನದಿಗಳ ಹೆಸರು ಬಂದಿರತ್ತವ, ಊರುಗಳ ಹೆಸರು, ದೇಶಗಳ ಹೆಸರು, ಆಮೇಲೆ ರಾಜ್ಯಗಳ ಹೆಸರಾಗಿರ್ಬೋದು, ಆಮೇಲೆ ನಾಮಪದ ನೌನ್ಸ್ ಅದು ಇರುತ್ತಲ್ಲ, ಅಂತಂದರೆ ಸಿಂಗಲ್ ಇರುವಂಥದ್ದನ್ನು ಹೇಳುವಂಥದ್ದು ಎಲ್ಲ ಕಡೆ, ಅಥವಾ ನಿರ್ದಿಷ್ಟವಾಗಿ ಅದೇ ವ್ಯಕ್ತಿಯ ಬಗ್ಗೆ ಅಥವಾ ಒಂದು ವಸ್ತುವಿನ ಬಗ್ಗೆ ಮಾತಾಡುವಾಗ ನಾವು ದ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. ಸೊ ಇಷ್ಟು ನೌನ್ಸ್ ಬಗ್ಗೆ, ಸಾರಿ ARTICLES ಬಗ್ಗೆ, ಎ ಆ್ಯಂಡ್ the ಬಗ್ಗೆ ಕಲ್ತೀವಿ. ಅಂತಂದರೆ ಎಲ್ಲಿ ಯೂಸ್ ಮಾಡಬೇಕು, ಎಲ್ಲಿ ಯೂಸ್ ಮಾಡಬಾರ್ದು ಅನ್ನುವಂಥದ್ದು. ಇದ್ರ ಮೇಲೆ ಕ್ವಶನ್ಸ್ ಕಂಪಲ್ಸರಿಯಾಗಿ ಬಂದೇ ಬರುತ್ತೆ Tet GPSTR. So ಎಲ್ಲ ಪ್ರತಿಯೊಂದು ಎಕ್ಸಾಮ್ಸ್ಗೂ ಕೂಡ ಎ ಆ್ಯಂಡ್ the ಇದು ಆರ್ಟಿಕಲ್ ಮೇಲೆ ಕ್ವಶನ್ಸ್ ಇದ್ದೇ ಇರುತ್ತೆ. ಸೊ ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, thanks for watching. Please like, share, subscribe ಮಾಡಿ ಅಂತ ಹೇಳ್ತಾ, thank you all.